ಗೌಡ್ರ ಗೌಡ್ರ ನಾ ಬಡವ್ರಿ, ನಿಮಗೆ ಶಾಲ್ ತರಕ ಆಗಲಿಲ್ಲ, ಇದೊಂದು ಮಾಲಿ ಬಂದ್ರಪ್ಪ, ಇದನ್ನ ಸ್ವೀಕಾರ ಮಾಡಿ.
ನೀನೇನು ಮಿತ್ರ, ನಾವಿಬ್ರು ಬಾಲ್ಯ ಸ್ನೇಹಿತರು ಅಂದಾಗ ಈ ಅತಿಥಿ ಸತ್ಕಾರ ಎಲ್ಲ ಯಾಕೋ?
ಇಲ್ರಪ್ಪ, ಅದಂಗ ಮರ್ಯಾಕಾಗತ್ರಿ. ನೋಡ್ರಪ್ಪ, ಅಪ್ಪರ ಕಾಯ್ತಿರ್ತ ಮನೆಗೆ ಹೋಗ್ ನೋಡ್ರಿ. ಓ, ಇವ್ರು ಬಂದ್ರಲ್ರಿ, ಮಂಜ ಬಂದ ಸಂಜೆ ಬರ್ತಾನೆ ಅವ ಕೊಟ್ಟ ಮಾಸ್ತರ.
ಯಾರು? ಏ, ಅವರೆಲ್ಲ ನಮಗೆ ವಿದ್ಯೆ ಕಲಿಸಿದ ಗುರುಗಳು, ಹಾಗೆಲ್ಲ ಮಾತಾಡಬಾರ್ದು.
ಗೆಳೆಯ, ನಿನಗೆ ವಿದ್ಯೆ ಕಲ್ಸ, ನನಗೆ ವಿದ್ಯೆ ಕಲ್ಸಿಲ್ಲವ, ಬರೀ ಹೆಣ್ಮಕ್ಳ ಕಲ್ಸ್ಯಾನವ.
ಹೌದು,
ಹ್ಞೂ ಬಂದ್ ಬಂದ್.
ಗಂಗು ಬೇಟೆ ಗಂಗು ಬೇಟೆ, ದೌಡ್ ದೌಡ್ ಗಡ ಗಡ ಲಘು ಲಘು ಪ ಪ ಪ. ಮತ್ತೇನಪ್ಪ ಬಸರಾದಿ
ಏ ಬಸವರಾಜ್ ಗೌಡ್ರ ಅನ್ರಿ,
ಮಗನ, ನಿನ್ನ ಹಲ್ಲ ಬಂದೋಬಸ್ತ್ ಅದವ, ಮಾತಾಡ್ತಿ ಬಸವರಾಜ. ನಮ್ಮ ಎಲ್ಲ ಬಿದ್ದಾವ ದೌಡಿ ಹಲ್ಲ, ಹವಾ ಲೀಕ್ ಆಗಿ ಬಸರಾದಿ ಬಸರಾದಿ ಆತು.
ಅದು ಹಸಟ್ ಹಾಕಿಸ್ರಲ್ಲ.
ನೀ ಹಾಕ್ಸಕತ್ತಿ ಮಗನ. ಮತ್ತೇನಪ್ಪ ರಿಸಲ್ಟ್ ಏನಾತು?
ರಿಸಲ್ಟ್ ಗುರುಗಳೇ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆದ.
ಹ್ಞೂ, ಮತ್ತ ನಮ್ಮ ಶಿಷ್ಯ ನಮ್ಮ ಕೈಯಾಗ ಕಲ್ತು ಹುಡುಗರು ಫಸ್ಟ್ ಕ್ಲಾಸ್ನ ಪಾಸ್ ಆಗಬೇಕು ಒಂದು.
ಹೌದೌದು, ಇಲ್ಲ ತರ್ಡ್ ಕ್ಲಾಸ್ ಫೇಲ್ ಆಗ್ಬೇಕು ಒಂದು
ಫೇಲ್ ಆದ ಪಿಂಡ್ರಿ ಮಗ ಅಂದ್ರೆ ನೀವು ಒಬ್ಬನ ನೋಡಿ. ಎಷ್ಟು ಕಲ್ಸಿದ್ರು ಪಾಸ್ ಆಗಲಿಲ್ಲ ನೋಡಿವ. ಕಲ್ಸಿಲ್ಲ ಮಗನ.
ಕಲ್ಸಿಲ್ಲಲ್ರಿ.
ಕ ಕ ಳ ಳ ಹೂವು
ಹ್ಞೂ, ಕಳುವು ಮತ್ತೆ ಕಲಿಸ್ತೀರಿ ನೀವು.
ನೀ ಅದನ್ನ ಕಲ್ತಿ ಮಗನ. ಮತ್ತೇನು ಹಂಗೆ ನಿಂತಿಯಲ್ಲ, ನಿನಗೇನೋ ಹಾಕ್ಬೇಕಂತಂದಿದನ.
ಮತ್ತೆ ಹೇಗೆ ನಿಲ್ಬೇಕು?
ಏನ್ ಹಾಕ್ಬೇಕಂತ್ರಿ ಯಪ್ಪ? ಗಾಳಿ ತಿರ್ಗಿ ತೊಡೋದು.
ಸ್ವಲ್ಪ ಬಗ್ಗು, ನಾನು ನಿನಗೆ ಹಾಕ್ತೀನಿ ಹೂವಿನಾರ.
ಏ ಏನ್ರಿ ಅದನ್ನ ಹೇಳ್ರಿ,
ನೀ ನನಗೆ ಮಾಡು, ಹೊಳ್ಳಿ ನಾನು ನಿನಗೆ ಮಾಡ್ತೀನಿ.
ಏನ್ ಮಾಡ್ಬೇಕ್ರಿ ಅವ್ರ?
ನಮಸ್ಕಾರ ಮಾಡಿ ಆಶೀರ್ವಾದ ಮಾಡ್ತೀನಿ.
ಎಳೆ ಆಶೀರ್ವಾದ ಮಾಡ್ಸ್ಕೊಡೋರಿ ಇವ್ರು.
ದೀರ್ಘ ಸುಮಂಗಲಿ ಭವ.
ಆತ್ರ ಮುದ್ದೆ ಇಟ್ರಿ ನೀವು ಅಲ್ಲಿ ಹೆಣ್ಮಕ್ಳು ಮಾಡೋ ಆಶೀರ್ವಾದ ಅವ್ರು ಮಾಡ್ತಿರಲ್ಲ.
ಯಾಕ ಮಗನ, ನೀ ಇಟ್ಟದ ಅಟ್ಟ ಐದು ನಿಮಿಷದ ವಿಚಾರ ಮಾಡ್ತೀನಿ. ನಮ್ಮದು ಮುಗ್ದದ ಸೀಸನ್ ಈಗ.
ಹಾ
ನಾವು ಯಾವಾಗ ಗೊಟ್ಟಕ್ಕಂತೀವಿ ಹೇಳಕ್ ಬರಂಗಿಲ್ಲ.
ಹಾ ಹಾ ಹೌದೌದು.
ಅವನ ಮದುವೆಯಾಗ ನಾವು ಇರ್ತೀವೋ ಇಲ್ಲೋ, ಅದಕ್ಕೆ ಅಡ್ವಾನ್ಸ್ ಆಗಿ ಆಶೀರ್ವಾದ ಮಾಡಿದ ಮಗನ.
ಓಹೋ, ಮುಂದಾಲೋಚನೆ.
ಇಲ್ಲ ಮಗನ, ದುರಾಲೋಚನೆ. ನನ್ನ ಮಗಳು ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾಳಪ್ಪ, ಮ್ಯಾಟ್ರಿಕ್
ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾಳ, ಮ್ಯಾಟ್ರಿಕ್. ಎಲ್ಲಿದಾಳೆ ಮಗಳು?
ಬರಕತ್ತೇಳಲ್ಲ ಹಿಂದೆ. ನಿನಗೆ ಅದಕ್ಕೆ ಬೇಕಲ್ಲ ಪಿಂಡ್ರಿ ಮಗನ. ಅವಿ ಬಾ.
ನಮಸ್ಕಾರ ತಂಗಿ.
ತಂಗಿ ಅಂದ್ರೆ ನನ್ನ ಮಗಳಿಗೆ ಆಗಂಗಿಲ್ಲ, ಮುಖದ ಮೇಲೆ ಗೆರಿ ಬೀಳ್ತಾವ ತಂಗಿ ನನ್ನ.
ಮತ್ತೆ? ಓಹೋ,
ನೋಡ್ರಿ, ಕಲ್ತಿದ್ ಬಿ ಎ ಕಲ್ತಾಳ, ಅನ್ಸೋದ್ ಪದ್ಧತಿ ಎಲ್ಲ ಅಮೇರಿಕದ್ದು.
You shut up.
ಯಾವ
ಮತ್ತ ನಿಮ್ಮಪ್ಪ
ಏನಾಯ್ತು ಯಪ್ಪ?
ಇರಿವಿ ಕಡ್ದದ ಹೇಳ,
ಏನಾಯ್ತ್ರಿ ಮಾಸ್ತರ?
ಏನಾಗಿಲ್ಲ, ಇರಿವಿ ಕಡ್ದದ.
ಓಹೋ, ಇವ್ರು ಬಂದ್ರಲ್ಲ ಇಸ್ಮಾನ ಕಲರ್ ಕಾಯಿ, ನಮ್ಮ ಗೌಡ್ರ ಕಪಾಟ ಗೊತ್ತಲ್ಲಿಲ್ಲ, ಗೌಡ ಸುಳಿ.
ಯಾರು ಅಂದ್ರೆ? ಪಾಟ ಆ
ಏಯ್ ಏನ್ ಮಾತಾಡ್ತಿ?
ಯಪ್ಪ ಎಳಿಬೇಡ್ರಿ, ಅವ್ರು ಹೇಳ್ತಾರೆ ಈಗ.
ಗೌಡ್ರು ಸೂಳೆ ಮಕ್ಕಳ ಸ್ವಲ್ಪ ಮರ್ಯಾದೆ ಕೊಡು, ಮಾತಾಡ್ರಿ.
ಹ್ಮ್ ಹ್ಮ್ ಮತ್ತೇನು
ಗೌಡ್ರು ಸೂಳೆ ಅಲ್ಲದು, ಗೌಡ್ರು ಸುಳಿ.
ಸುಳಿ? ಇದ ಬಾರಿ ಐತಿ ಮಾತು.
ಗೌಡ್ರು ಮರ್ಯಾದೆ ಕೊಡ್ಬೇಕು ಅವ್ರಿಗೆ. ಗೌಡ್ರು ಸುಳಿ.
ಆಯ್ತು ಆಯ್ತು. ಹಾ,
ಹಾದಿ ಬಿಟ್ಟಿಲ್ಲ, ಸರಿ ಹಾದಿ ಬಿಡ.
ಯಾಕೆ ನಿಮ್ಮ ಅಪ್ಪ ನನಗೆ ಹಾಕಿದ್ದು? ಹಾ, ಅಲ್ಲಿ ಯಾರಿರ್ತಾರ ಗೊತ್ತೈತಲ್ಲ, ಬಸ್ಲಿಂಗಪ್ಪ ಗೌಡ್ರ ಮಗ, ಸಣ್ಣ ದೊಡ್ಡವರು.
ನಿಮ್ಮಪ್ಪನ ಯಾರು? ಅಯ್ಯ, ಯಾ ಗೌಡ ಆದ್ರು ನನಗೇನಾಗಬೇಕಾಗೈತಿ? ನಾನು ಈ ಊರು ಗೌಡ್ಶಾನಿ ಅದೀನಿ ಗೊತ್ತಾ?
ಈ ಗೌಡ್ಶಾಲೆ ಗುಡ್ಸುಲ್ ರಾಣಿ
ನೀ ಬಂದ ಮೇಲೆ ಕೆಡ್ತು ನಮ್ಮ ಓಣಿ.
ಮಲ್ಲೇಶ,
ಒಂದ ಕೊಡಬಾಳ ಕೊಟ್ಟಂದ್ರೆ ಹಲ್ಲ ಬಿದ್ದು ನಿಮ್ ಗೌಡ ಕಿಸ್ತ ಬಿದ್ದಿತ್ತು.
ಎಲ್ಲ ನಿನ್ನ ಪ್ಯಾಂಟಿನ ಜೇಬ್ನಾಗ
ಏ ಮದುವೆ ಆಗಿತ್ತು ಅವ್ರು, ಹಂಗೆಲ್ಲ ಮಾತಾಡಬಾರ್ದು ಅವ್ರಿಗೆ.
ಮದುವೆ ಆಗಿತ್ತಾ? ಹೋಗಿದ್ರೆ ಹೋಗಿದ್ರೆ ಹಾ
ನಾನು ಹೋಗಿದ್ದೆ ಮದುವೆಗೆ, ಸಿಕ್ಕಾಪಟ್ಟಿ ಜನ. ನನಗೆ ಅಕ್ಕಿ ಕಾಳ ಸಿಗಲಿಲ್ಲ, ಮಣ್ಣು ತೂರಿ ಬಂದೀನಿ.
ಹಾ
ಆದ್ರೆ ತಾಳಿ ಗೌಡು ಕಟ್ಟೆನ ಮತ್ತೆ ಯಾರು ಕಟ್ಟಾರ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಮಲ್ಲೇಶ, ಅದೇನು ಹೇಳ್ತಾರಲ್ಲ, ಕೆಸರಲ್ಲಿ ಕಲ್ಲೋಗೋದು ಮಕ್ಕಕ್ಕೆ ಯಾಕಪ್ಪ ಸಿಗಿಸ್ಕೊಳ್ಳೋದು?
ಹೌದೌದು, ಅಭಿಮಾನ ಭಂಗ.
ಅಲ್ಪರ ಸಂಘ.
ಏನಿವಳ ಲಂಗ?
ಬಾಯಿ ಮುಚ್ಕೋರು ಮಂಗ.
ಮಾಸ್ತರ ಏನ್ ಮಾಡಾಕತ್ತಿ ಅಲ್ಲಿ?
ಈ ಕಲರ್ ಲಂಗ ನನ್ನ ಮಗಳಿಗೆ ತಗೋಬೇಕಾಗ್ಯದ.
ನಿನ್ನ ಮಗಳಿಗೆ ಆಟ ತಗೊಳ ನೀನು.
ನಿನ್ನ ಮಗಳು ಫುಲ್ ಹಾಕ್ತಾಳನ?
ಇಲ್ಲ, ನಾ ಫುಲ್ ಹಾಕ್ಸಾವದೀನಿ.
ಹೌದಾ?
ಆಯ್ತಾಯ್ತು,
ಇಂಥ ಮಕ್ಕಳ ಕಾಟ ಭಾಳ ಆಗ್ಯದ.
ನಡ್ರಿ ನಡ್ರಿ, ನಾ ಬರ್ತೇನೆ.
ಅಪ್ಪಾಜಿ ಕರೀತಾ ಇರ್ತಾರೆ, ಬೇಗ ಬಂದ್ಬಿಡು.
ಮೇಷ್ಟ್ರಿ,
ಓ
ರೀ ಮೇಷ್ಟ್ರಿ, ನಿಮಗೆ ಟೈಮ್ ಸಿಕ್ಕಾಗ ರಾತ್ರಿ ಒಂದು ಗಂಟೆ ನಮ್ಮ ಮನೆಗೆ ಬರ್ತೀರಾ?
ಹೋಗ್ಬೇಕು.
ನಿಮ್ಮ ಸಲುವಾಗಿ ಇಪ್ಪತ್ನಾಲ್ಕು ತಾಸು ಖಾಲಿನೇ ಅದೀನಿ.
ಸಣ್ಣ ಇಟ್ಟಿರ್ತಾರ ಅವ್ರು.
ಈಗ ಬಾ ಅಂದ್ರೆ ಈಗ ನಿಮ್ಮ ಮನೆ ಮುಂದೆ ಕುಂಡಿರ್ತೀನಿ.
ಈಗ ನಾನು ಹಗಲತ್ತ ಡೇಟ್ ಕೊಡಲ್ಲ, ಎಷ್ಟಾದ್ರೂ ರಾತ್ರಿ ಕೊಡೋದು.
ರಾತ್ರಿ ಯಾವಾಗ
ಅಂದ್ರೆ ನಿಮ್ಮ ಟೈಮ್ ಸಿಕ್ಕಾಗ ಸ್ವಲ್ಪ ನನ್ನ ಪಾಠ ಹೇಳ್ಕೊಡ್ತೀರಾ?
ಏನು ಕಲಿಸಿಲ್ರಿ?
ಅದೇ ಇಂಗ್ಲಿಷ್ನಲ್ಲಿ ಎ ಬಿ ಸಿ ಡಿ ಅಂತ.
ಎ ಬಿ ಸಿ ಡಿ ಕಲೆ ವಯಸ್ಸು ನಿಮ್ಮದು ಅಲ್ರಿ ಈಗ.
ಹಾ
ಹ್ಮ್
ಅವು ಸಣ್ಣ ಹುಡುಗರು ಎ ಬಿ ಸಿ ಡಿ, ಈಗ ನೀವು ದೊಡ್ಡವರಾಗಿರಿ, ಈಗ ನಿಮ್ಗೆ ಎಬ್ಬು ಸಿ ಡಿ ಕಲಿಸ್ಬೇಕು.
ಏಯ್
ಬಲ್ರೆ ಮಾಸ್ಟ್ರೇ? ಹಳ್ಳಿ ಮೇಷ್ಟ್ರೇ, ಹಳ್ಳಿ ಮೇಷ್ಟ್ರೇ, ಪಾಠ ಮಾಡಿ ಬನ್ನಿ. ದಿಲ್ಲಿ ಮೇಡಮ್, ದಿಲ್ಲಿ ಮೇಡಮ್, ಸ್ಲೇಟು ಬಳಪ ತನ್ನಿ. ಆ, ಇ, ಈ, O O ಔ ಎ ಎ ಔ ಅಂ.
ಹಂಗೆಲ್ಲ ಹುರುಪು ಎಬ್ಬಿಸ್ಬೇಡ್ರಿ.
ಹೋಗ್ಯೋ ಮಾರಿ ಮ್ಯಾಕ್ ಮಾರಿ ಮಾಡಿ ನೀನು.
ಹುರುಪಿ ಬತ್ತಂದ್ರೆ ಹಿಂಗೆ ಆಗ್ತದ ನೋಡಿ.
ಹಿಂಗಾಗತ್ತಲ್ರಿ, ಹಂಗಾಗಿ ಇಲ್ಲಿಗೆ ಬಂದಿ ಬಿಡು ನೀವು.
ಬರ್ತೀನಿ ಅವಶ್ಯವಾಗಿ.
ತಪ್ಪಿಸ್ಬೇಡ್ರಿ, ಬಲ್ರೆ.
ಮಾಸ್ತರ ಏನ್ ಹೇಳ್ಕೊಡೋ ಆಕಿಗೆ?
ಎಬ್ಬು ಸಿಡಿ
ಯಪ್ಪ, ಎ ಬಿ ಸಿ ಡಿ ಅಲ್ಲದು, A B C D.
A B C D ಕಲೆ ವಯಸ್ಸ ನಮಗ ನಾವು ಎಬ್ಬು ಸಿಡಿ ಕಲೆ ವಯಸ್ಸು ಬಾ, ನಿನಗೇನು ಗೊತ್ತು?
ಮತ್ತ?